ನಾನಿಲ್ಲಿ ಚಂದ್ರ ಲೇಔಟ್ ಬಂದಿದ್ದೆ. ಚಂದ್ರ ಲೇಔಟಲ್ಲಿ ಪ್ರೆಸ್ಸು ಜೆರಾಕ್ಸ್ ಶಾಪ್ ಅಂತ ಇದೆ. ಅಲ್ಲಿ ಅವ್ರ ಹತ್ರ ಚರ್ಚೆ ಮಾಡಿದಾಗ ಸುಮಾರು ಒಂದು 5-6 ವರ್ಷದಿಂದ ಇಲ್ಲಿ ಏನು ರೆಕ್ರೂಟ್ಮೆಂಟ್ ಅಷ್ಟು ಆಗದೆ ಇರೋದ್ರಿಂದ ಇಲ್ಲಿ ಅವ್ರಿಗೆ ಬಿಸ್ನೆಸ್ ತೊಂದರೆ ಆಗ್ತಾ ಇದೆ. ಇವನ್ ರೆಂಟ್ ಪೇ ಮಾಡೋದಕ್ಕೆ ಮತ್ತು ಅವ್ರ ಅಂಗಡಿ ನಡೆಸೋದಕ್ಕೆ, ಅವರು ಸಸ್ಟೈನ್ ಆಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಹಿಂಗಿದ್ದಾಗ ಸರ್ಕಾರ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದು ಏನಂದರೆ, ಈ ಕೂಡಲೇ ರೆಕ್ರೂಟ್ಮೆಂಟ್ ಮಾಡಿ. ಸುಮಾರು 2,84,000 ವೇಕೆನ್ಸಿ ಇದೆ. ಅದನ್ನು ರೆಕ್ರೂಟ್ಮೆಂಟ್ ಮಾಡೋದ್ರಿಂದ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಹೋಗ್ತಾ ಇದ್ದಾರೆ. Even coaching institute, xerox shop, tea shop ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಹಂಗಿರ್ಬೇಕಾದ್ರೆ ಸರ್ಕಾರ ಇಷ್ಟು ಡಿಲೇ ಯಾಕೆ ಮಾಡ್ತಿದೆ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟ್ 94% ಆದ್ಮೇಲಾದ್ರೂ ರೆಕ್ರೂಟ್ಮೆಂಟ್ ಮಾಡಿ ಅಂತ ಹೇಳಿ ನಾವು ಇದೇ ತಿಂಗಳು 11ನೇ ತಾರೀಕು ಬುಧವಾರ ನಾವು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಮಟ್ಟದ ಹೋರಾಟ ಮಾಡ್ತಿದ್ವಿ. ಇದಕ್ಕೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು, ಲೈಬ್ರರೀಸು ಮತ್ತು ಮೆಂಟರ್ಸು, ಈವನ್ ಇನ್ಕ್ಲೂಡಿಂಗ್ ಟೀ ಶಾಪ್ಸು ಮತ್ತು ಜೆರಾಕ್ಸ್ ಶಾಪು ಕೂಡ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಿಂಗಿರ್ಬೇಕಾದ್ರೆ ಜೆರಾಕ್ಸ್ ಶಾಪ್ ಯಾವ ರೀತಿ ಅವ್ರಿಗೆ ತೊಂದರೆ ಆಗ್ತಾ ಇದೆ ಮತ್ತು ಇಲ್ಲಿ ಸ್ಟೂಡೆಂಟ್ಸ್ ಎಷ್ಟು ಕಷ್ಟ ಸುಖಗಳು ಅವ್ರಿಗೆ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಒಂದು 2 ನಿಮಿಷ ಮಾತಾಡ್ತಾರೆ. ಯಾವ ರೀತಿ ಕೇಳೋಣ, ಅವ್ರದ್ದು ಸಮಸ್ಯೆ ಏನಿದೆ ಇಲ್ಲಿ ಸ್ಟೂಡೆಂಟ್ಸ್ ಅಂತ ಹೇಳಿ.
ಸರ್, ನಾವು ಇವತ್ತು ಏನು ಹೇಳ್ಬೇಕು ಅಂತ ಬಯಸ್ತೀವಿ ಅಂತ ಅಂದರೆ, ಒಬ್ಬ ಸ್ಟೂಡೆಂಟ್ ಬಂದು ಉತ್ತರ ಕರ್ನಾಟಕದಿಂದ ಪಿಜಿಲಿ ಕೆಲಸ ಮಾಡ್ಕೊಂಡು ಮತ್ತು ಪಿಜಿಲಿ ಓದ್ಕೊಂಡು ಅಲ್ಲೇ ಒಂದು 2 ಅವರ್ ಮಲ್ಕೊಂಡು ಅಂತ ಹೇಳ್ತಾರೆ. ಇದು ನಮ್ಮ ಇಂದಿರಾ ಗಾಂಧಿ ಕ್ಯಾಂಟೀನಲ್ಲಿ ಊಟ ಮಾಡ್ಕೊಂಡು ಜೀವನ ಸಾಗಿಸ್ತಾರೆ. ಅವ್ರ ಕಷ್ಟ ನೋಡಿದ್ರೆ ನಮಗೆ ಒಂಥರ ಅಯ್ಯೋ ಅನಿಸುತ್ತೆ. ಇವಾಗ ಆಗಿರೋ ಪ್ರಾಬ್ಲಮಿಂದ ನನಗಂತೂ ಫುಲ್ ಬಿಸ್ನೆಸ್ ಡಲ್ ಆಗ್ಬಿಟ್ಟೈತೆ. ನನಗೆ ಮಾರ್ಕೆಟ್ ಇಲ್ಲದೆ ಇರೋದ್ರಿಂದ ತುಂಬ ಬಿಸ್ನೆಸ್ ಡಲ್, ಬಾಡಿಗೆ ಕಟ್ಟಿ ಕಷ್ಟ ಆಗ್ತಾ ಇದೆ. ನಂತರದಲ್ಲಿ ತುಂಬ ಜನ ಅಂಗಡಿ ಕ್ಲೋಸ್ ಮಾಡ್ತಾರೆ, ಮತ್ತೆ ಓಪನ್ ಮಾಡ್ತಾರೆ. ಬೇರೆ ಕಡೆ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೆಇದು ಕೆಎಸ್ ಕಾಲ್ ಆದರೆ ನಂತರದವರು ಬದುಕತ್ತಾರೆ, ನನ್ನ ಜೊತೆ ಈ ಸಾವಿರಾರು ಜನ ಸ್ಟೂಡೆಂಟು ಬದುಕತ್ತಾರೆ. ಇಲ್ಲ ಅಂತಂದ್ರೆ ನಾವೆಲ್ಲ ಊರಿಗೆ ಹೋಗ್ಬೇಕಾಗತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾದೆ.
ಈ ಪರಿಸ್ಥಿತಿಗೆ ನಾ ಯಾವತ್ತು ನಾನು ಸರ್ಕಾರ ಕೇಳ್ಕೊಳೋದು, ಈ ಕೂಡಲೇ ರೆಕ್ರೂಟ್ಮೆಂಟ್ ಆಗೋವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಈ ಒಂದು ಪರಿಸ್ಥಿತಿ ನೀವು ನೋಡ್ಬಿಟ್ರೆ ನಿಮ್ಮ ಈ ಒಂದು ಏನು ಈ ಒಂದು ಕರ್ಮ ಅನ್ನೋದು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸರ್ಕಾರದಲ್ಲಿರೋ ಅಧಿಕಾರಿಗಳಿರ್ಬೋದು ಮತ್ತೆ ಇಲ್ಲಿ ಸರ್ಕಾರದಲ್ಲಿರೋ MLA, ಮಿನಿಸ್ಟರ್ಸ್ಗೆ ನಾನು ಮನವಿ ಮಾಡ್ಕೊತೀನಿ. ಇಲ್ಲಿರೋ ಹುಡುಗರ್ದು ಶಾಪ ಏನಿದೆ ಅದು ನಿಮ್ಮನ್ನ ಈ ಜನ್ಮದಲ್ಲಿ ತಟ್ಟಿಲ್ಲ ಅಂತಂದ್ರು ಮುಂದಿನ ಜನ್ಮದಲ್ಲಾದ್ರೂ ತಟ್ಟುತ್ತೆ. ಈ ಕೂಡಲೇ ನೀವು ಎಚ್ಚೆತ್ಕೊಂಡು ಇಮಿಡಿಯೇಟ್ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ ನಾನು ಮನವಿ ಮಾಡ್ಕೊತೀನಿ. Thank you so much. ನಮಸ್ಕಾರ.